ಈ ದೀಪವನ್ನು ನೀವು ಶತ್ರುಗಳ ಕಾಟ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ, ಮಾಟ ಮಂತ್ರದ ತೊಂದರೆಗಳಿದ್ದರೆ ಅಷ್ಟಮಿ ಅಮಾವಾಸ್ಯೆಗಳಲ್ಲಿ ಹಚ್ಚಬಹುದು. ಹಾಗೆ ಕಾರ್ತಿಕ ಸೋಮವಾರದಲ್ಲೂ ತುಂಬ ಪ್ರಾಮುಖ್ಯತೆ ಹೊಂದಿದ ದೀಪವಾಗಿದೆ ಇದು. ಹಾಗೆ ಕಾರ್ತಿಕ ಸೋಮವಾರದಲ್ಲೂ ಕೂಡ ಶಿವಾಲಯದಲ್ಲಿ ಈ ದೀಪ ಹಚ್ಚೋದ್ರಿಂದ ನಿಮಗೆ ಸಕಲ ಇಷ್ಟಾರ್ಥ ಸಿದ್ಧಿ ಹಾಗೂ ನಿಮಗೆ ಯಾವುದೇ ರೀತಿಯ ತೊಂದರೆಗಳಿದ್ದರೆ ಅದು ನಿವಾರಣೆಯಾಗುತ್ತೆ. ಬನ್ನಿ, ಹಾಗಿದ್ರೆ ಈ ದೀಪನ ಹೇಗೆ ನಾವು ರೆಡಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿಯುತ್ತದೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾನು ನಿಮಗೆ ವಿಶೇಷವಾದಂತಹ ಬೂದುಕುಂಬಳ ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕಾರ್ತಿಕ ಸೋಮವಾರದಂದು ಶಿವಾಲಯದಲ್ಲಿ ಈ ದೀಪ ಹಚ್ಚಬಹುದು. ಇನ್ನು ಒಂದು ಕಾರ್ತಿಕ ಸೋಮವಾರ ಮಾತ್ರ ನಮಗೆ ಉಳಿದಿದೆ. ಬನ್ನಿ, ಆಗಿದ್ದರೆ ಈ ದೀಪನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಮೀಡಿಯಮ್ ಸೈಜ್ ಬೂದು ಕುಂಬಳಕಾಯಿನ ತಗೊಬಂದಿದ್ದೀನಿ. ಅದನ್ನ ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ನಂತರ ಇದನ್ನು ನಾವು ಸಮವಾಗಿ ಎರಡು ಭಾಗಗಳಾಗಿ ಮಾಡಬೇಕಾಗುತ್ತೆ. ನೋಡಿ, ನಾನು ಫಸ್ಟ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಏಕೆಂತೇಳಿದ್ರೆ ನಾವು ಸಮವಾಗಿಯೇ ಅದನ್ನ ಕಟ್ ಮಾಡಬೇಕು, ಸ್ವಲ್ಪನೂ ಆಚೆ ಈಚೆ ಆಗಬಾರ್ದು. ನೀವು ನೋಡಿ ನೋಡಿ, ಈ ಥರನೇ ಸಮವಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಆತ್ರದಿಂದ ಕಟ್ ಮಾಡಬೇಡಿ, ನಿಧಾನವಾಗಿ ನೋಡ್ಕೊಂಡು ಕಟ್ ಮಾಡಿ. ನಾವು ನಿಮಗೆ ಇದು ತುಂಬ ಈಸಿಯಾಗಿ ಕಟ್ ಮಾಡ್ಬೋದು, ಯಾಕೆ ಅಂತೇಳಿದ್ರೆ ಇದು ತುಂಬ ಗಟ್ಟಿ ಇರಲ್ಲ. ನೋಡಿ, ಎರಡು ಹೋಳುಗಳಾಯಿತು. ಈ ಥರ ಸಮವಾಗಿ ಕಟ್ ಮಾಡ್ಕೊಳ್ಳಿ. ಈಗ ನಾವು ಇದ್ರದ್ದು ಒಳಗಿರೋಂಥ ತಿರುಳನ್ನ ನೀಟಾಗಿ ತಗೋಬೇಕಾಗುತ್ತೆ. ಇದೇನು ಗಟ್ಟಿ ಇಲ್ಲದ ಕಾರಣ ನಾವು ನೋಡಿ ಈ ಥರ ಚಾಕಲ್ಲೇ ನಾನು ತೆಗಿತಾ ಇದ್ದೀನಿ. ನಾನು ಯಾವುದೇ ಸ್ಪೂನಾಗಲಿ ಸೌಟಾಗಲಿ ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ಏಕೆಂದರೆ ನಾವು ಸ್ಪೂನನ್ನು ಬಾಯಿಗೆ ಹಾಕಿ ಏನಾದ್ರು ತಿಂತೀವಲ್ವ ಊಟ ಏನಾದ್ರು, ಸೊ ಅದರಿಂದ ನಾನು ಸ್ಪೂನ್ ಯೂಸ್ ಮಾಡ್ತಾ ಇಲ್ಲ. ಹೊಸದಾದರೆ ಯೂಸ್ ಮಾಡಿ, ಪರವಾಗಿಲ್ಲ. ಇದು ತುಂಬ ಗಟ್ಟಿ ಇಲ್ಲದ ಕಾರಣ ಈಗೇನು ತೆಗಿಬೋದು ನೋಡಿ, ನೀಟಾಗಿ ತಗೋಬೋದು. ನಿಮಗೆ ಕೈಲೇ ಬಂದ್ಬಿಡುತ್ತೆ ಅದು. ಈ ದೀಪದ ಬಗ್ಗೆ ಹೇಳೋದಾದರೆ ತುಂಬ ವಿಶೇಷ ಆಗಿದೆ. ನೋಡಿ, ಈ ರೀತಿಯಾಗಿ ತುಂಬ ಕ್ಲೀನಾಗಿ ಎಲ್ಲ ಬೀಜಗಳನ್ನು ಅಥವಾ ತಿರುಳು ಎಲ್ಲ ತೆಗೆದು ಕ್ಲೀನ್ ಮಾಡಿಟ್ಕೊಳ್ಳಿ. ನೋಡಿ, ನಾನು ಫುಲ್ಲು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪನೂ ಯಾವುದೇ ಥರ ಬೀಜ ಆಗಲಿ ತಿರುಳಾಗಲಿ ಇಲ್ಲ. ನಮಗೆ ಎಣ್ಣೆ ಹಾಕ್ಲಿಕ್ಕೂ ಈಸಿ ಆಗುತ್ತೆ.
ನಾವೀಗ ಅಕ್ಷತೆ ಬಟ್ಲಲ್ಲಿ ಅರಿಶಿಣ ಎತ್ಕೊಂಡಿದ್ದೀನಿ. ಚೆನ್ನಾಗಿರೋಂಥ ನೀರಲ್ಲಿ ಒಂದು ತುಂಬಿದ ಬಿಂದಿಗೆ ನೀರು ತಗೋಬೇಕು. ತಗೊಂಡು ನೋಡಿ, ನಾನು ಅರಿಶಿಣ ಎಲ್ಲ ಎಷ್ಟು ನೀಟಾಗಿ ಹಾಕ್ಕೋತಾ ಇದ್ದೀನಿ, ನೀವು ಅದೇ ಥರ ನೀಟಾಗಿ ಅರಿಶಿಣ ಹಾಕ್ಕೊಳ್ಳಿ. ನಂತರ ನಾನು ಇದಕ್ಕೆ 3 ಕಡೆ ಈ ಥರ ರೌಂಡ್ ರೌಂಡಾಗಿ ಬೊಟ್ಟಿಡ್ತಾ ಇದ್ದೀನಿ ನೋಡಿ. ಫಸ್ಟ್ ಅರಿಶಿಣ ಹಚ್ಕೊಂಡು ಅದಾದಮೇಲೆ ನಾವು ಕುಂಕುಮ ಹಚ್ಕೋಬೇಕು. ನೋಡಿ, ಈ ಥರ ಹಚ್ಕೊಳ್ಳಿ ನೀವು. ಈ ಕುಂಕುಮ ಇಟ್ಟಿದ ತಕ್ಷಣವೇ ಈ ಬೂದುಕುಂಬಳ ದೀಪದ್ದು ಕಳೆನೇ ಒಂಥರ ಚೆನ್ನಾಗಿ ಅನಿಸುತ್ತಾ ಇದೆ ನೋಡಿ. ಹಾಗೆ ನಾವು ಇನ್ನೊಂದಕ್ಕೂ ಅದೇ ರೀತಿ ಅರಿಶಿಣ ಎಲ್ಲ ಬಳ್ಕೋಬೇಕಾಗುತ್ತೆ. ನೀರಲ್ಲಿ ಅರಿಶಿಣವನ್ನು ಕಲಸಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ಅರಿಶಿಣ ಎತ್ಕೊಂಡು ನೀರಲ್ಲಿ ಹಚ್ಕೊಂಡು ಅದನ್ನ ನೋಡಿ ಈ ಥರ ಹಚ್ಕೊಂಡ್ರೆ ಸಾಕು. ನೋಡಿ, ಈ ಥರನೇ ಹಚ್ಕೊಳ್ಳಿ. ಈ ಕುಂಬಳಕಾಯಿಗೂ ನಾನು 3 ಕಡೆ ಬೊಟ್ಟಿಟ್ಕೋತಿದ್ದೀನಿ. ನೀವು 3 ಕಡೆ ಆದರೂ ಇಟ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, 5 ಕಡೆ ಆದರೂ ಇಟ್ಕೋಬೋದು. ಕುಂಬಳಕಾಯಿ ತಂದು ತೊಳೆದುಬಿಟ್ಟೆ ಯೂಸ್ ಮಾಡಿ, ಹಾಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದು ಆಗಿದೆ. ಈಗ ನಾನು ಮಧ್ಯಕ್ಕೆ ಅರಿಶಿಣ ಕುಂಕುಮ ಇಟ್ಕೋತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಎರಡು ಒಟ್ಟಿಗೆ ಇಟ್ಕೊಂಡು ನೀವು ಇದನ್ನ ರೆಡಿ ಮಾಡಬೇಕಾಗುತ್ತೆ. ನಂತರ ನಾವು ಅರಿಶಿಣ ಎಲ್ಲ ಬಳ್ಕೊಂಡಿದ್ವಲ್ಲ, ಅಲ್ಲೂ ಕೂಡ ನಾವು 5 ಕಡೆ ಅರಿಶಿಣ ಕುಂಕುಮ ಇಟ್ಕೋಬೇಕಾಗುತ್ತೆ. ಹೊಸ್ಲಿಗೆಲ್ಲ ಅರಿಶಿಣ ಕುಂಕುಮ ಇಟ್ಕೋತೀವಲ್ಲ, ಅದೇ ಥರ ಇಲ್ಲೂ ನೀವು ಅರಿಶಿಣ ಕುಂಕುಮ ಇಟ್ಕೊಳ್ಳಿ. ನೋಡಿ, ಈ ಥರ ಅರಿಶಿಣ ಕುಂಕುಮ ಇಟ್ಕೋಬೇಕು. ಅದು 5 ಕಡೆಯೇ ಇಡಬೇಕು, 3 ಕಡೆ ಇಡೋ ಹಾಗಿಲ್ಲ, 4 ಕಡೆಯೂ ಇಡೋ ಹಾಗಿಲ್ಲ. ಈ ದೀಪ ಕಾಲಭೈರವೇಶ್ವರ ಅನ್ಗೂ ತುಂಬ ಅಚ್ಚುಮೆಚ್ಚಿನ ದೀಪ. ಕಾಲಭೈರವೇಶ್ವರ ದೇವ್ರ ಹತ್ರ ನೀವು ಈ ದೀಪ ಹಚ್ಚಿದ್ರೆ ನಿಮಗೆ ಸಕಲ ಬಾಧೆಗಳು ನಿವಾರಣೆಯಾಗುತ್ತೆ. ಆದರೆ ಒಂದೇ ಟೈಮ್ ಹಚ್ಚಬೇಕಾ, 5 ಟೈಮ್ ಹಚ್ಚಬೇಕಾ, ಅಥವಾ ಎಷ್ಟು ಅಮಾವಾಸ್ಯೆಗಳು ಅಥವಾ ಎಷ್ಟು ಅಷ್ಟಮಿಗಳಂದು ಹಚ್ಚಬೇಕು ಅಂತ ನಾನು ಮುಂದೆ ತಿಳಿಸ್ತೀನಿ. ಒಂದು ಟೈಮ್ ಹಚ್ಚೋಕ್ಕಿಂತ ನೀವು ಇದನ್ನು ಅನುಷ್ಠಾನ ಅಂತ ಮಾಡ್ಕೋಬೇಕು. ಇಷ್ಟು ವಾರಗಳ ಕಾಲ ಹಚ್ತೀನಿ, ಅಥವಾ ಇಷ್ಟು ಅಮಾವಾಸ್ಯೆಗಳು ಕಾಲ ಹಚ್ತೀನಿ, ಅಥವಾ ಇಷ್ಟು ಅಷ್ಟಮಿ ದಿನಗಳಲ್ಲಿ ನಾನು ಹಚ್ತೀನಿ ಅಂತ ನೀವು ಅನುಷ್ಠಾನ ಮಾಡಿಕೊಂಡೇ ಹಚ್ಚಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲ ಕುಂಕುಮ ಹಾಕಿ ಅದನ್ನ ದೀಪನ ರೆಡಿ ಮಾಡ್ಕೊಳ್ಳಿ. ಎಲ್ಲ ರೆಡಿ ಆದಮೇಲೆ ನೀವು ಇದಕ್ಕೆ ಎಳ್ಳೆಣ್ಣೆನೇ ಹಾಕಬೇಕಾಗುತ್ತೆ. ಯಾವುದೇ ರೀತಿ ತುಪ್ಪ ಆಗಲಿ ಬೇರೆ ಎಣ್ಣೆಗಳನ್ನ ಹಾಕೋ ಹಾಗಿಲ್ಲ ಇದು. ಆಮೇಲೆ ದೇವ್ರ ಮನೇಲೂ ಹಚ್ಚೋ ಹಾಗಿಲ್ಲ. ಬಾಗ್ಲತ್ರ ಹಚ್ಚೋದ್ರಿಂದ ನಾವು ಇದಕ್ಕೆ ಎಳ್ಳೆಣ್ಣೆನೇ ಹಾಕೋತಾ ಇದ್ದೀನಿ.
ಫಸ್ಟ್ ಬತ್ತಿ ಹಾಕಬೇಡಿ, ಎಣ್ಣೆ ಉಯ್ಕೊಳ್ಳಿ, ಆಮೇಲೆ ಬತ್ತಿ ಹಾಕಬೇಕು. ನಾವು ದೇವ್ರ ಮನೇಲಿ ದೀಪ ಹಚ್ಚೋತ್ತಿಗೂ ಅದೇ ಕ್ರಮನ ಅನುಸರಿಸಬೇಕಾಗುತ್ತೆ. ನಾನು ಇವತ್ತು ಅಷ್ಟಮಿ, ಕಾಲಾಷ್ಟಮಿ ಇದ್ದಿದ್ದರಿಂದ ಕೆಂಪು ಬತ್ತಿ ಮಾಡ್ಕೊಂಡಿದ್ದೀನಿ. ನೀವು ಶಿವಾಲಯದಲ್ಲಿ ಏನಾದ್ರು ಹಚ್ಬೇಕಂದ್ರೆ ಅಥವಾ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಏನಾದ್ರು ನೀವು ದೀಪ ಹಚ್ಚೋದಾದರೆ ನೀವು ಬಿಳಿ ಬತ್ತಿಯಿಂದನೇ ಹಚ್ಚಿ. ನಾನಿದು ನಮ್ಮ ಮನೆ ದೇವರು ಎಲ್ಲಮ್ಮ ದೇವರ ಹೆಸರಲ್ಲಿ ನಾನು ಈ ದೀಪ ಹಚ್ತಾ ಇದ್ದೀನಿ. ಅಷ್ಟಮಿ ಇದ್ದಿದ್ದರಿಂದ ಆದ್ದರಿಂದ ನಾನು ಕೆಂಪು ಬತ್ತಿ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಇದಕ್ಕೆ ಹೂವು ಕೂಡ ಇಡ್ತಾ ಇದ್ದೀನಿ. ಕೆಂಪು ಬತ್ತಿ ಮಾಡಿಕೊಂಡು ನೀವು 8 ಅಷ್ಟಮಿಗಳು ಅಥವಾ 8 ಅಮಾವಾಸ್ಯೆಗಳು ನಿಮ್ಮ ಮನೆ ದೇವರು, ಶಕ್ತಿ ದೇವರು ಅಂದರೆ ಶಾಂತ ಸ್ವಭಾವದವರು ಲಕ್ಷ್ಮೀ ದೇವರು ಮತ್ತು ಸರಸ್ವತಿ ದೇವರು. ಆದರೆ ದುರ್ಗೆಗೆ ಸಂಬಂಧಪಟ್ಟ, ಕಾಳಿ ಸಂಬಂಧಪಟ್ಟ ದೇವರೆಲ್ಲ ಉಗ್ರತೆಯನ್ನು ಇರ್ತದೆ. ಆದ್ದರಿಂದ ನಮ್ಮ ಮನೆ ದೇವರು ಎಲ್ಲಮ್ಮ ದೇವರು ಆಗಿರೋದ್ರಿಂದ ನಾನು ಕೆಂಪು ಬತ್ತೀಲಿ ಹಚ್ತಿದ್ದೀನಿ. ನೀವು ಬೆಂಕಿಪಟ್ಟಣದಲ್ಲಿ ನೇರವಾಗಿ ಹಚ್ಚೋ ಹಾಗಿಲ್ಲ, ಏಕಾರತಿ ದೀಪ ಈಗ ನಾನು ಹಚ್ಚಿದ್ನಲ್ಲ ಆ ಥರದ್ರಲ್ಲಾದರೂ ಹಚ್ಬೋದು ಅಥವಾ ಊದುಗಡ್ಡಿಯಲ್ಲಾದರೂ ಹಚ್ಬೋದು. ಹಚ್ಚಿ ಇದನ್ನ ನೀವು ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ಕೋಬೇಕು. ನಿಮಗೆ ಏನು ಪರಿಹಾರ ಆಗಬೇಕು ಅಂತ ನೀವು ನಿಮ್ಮ ಮನೆ ದೇವ್ರ ಮುಂದೆ ಅಥವಾ ಶಿವನನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಅಥವಾ ಕಾಲಭೈರವೇಶ್ವರನ ಮನಸ್ಸಲ್ಲಿ ನೆನೆಸ್ಕೊಂಡು, ನಿಮ್ಮ ಮನೆ ಕಾಲಭೈರವೇಶ್ವರ ಆದರೆ ಮಾತ್ರ ನೆನೆಸ್ಕೊಳ್ಳಿ, ಇಲ್ಲಾಂದರೆ ಶಿವನ ನೆನೆಸ್ಕೊಳ್ಳಿ ಸಾಕು. ದುರ್ಗೆ ದೇವಿಯವ್ರಿಗೆ ಏನಾದ್ರು ಹಚ್ಬೇಕಂದ್ರೆ ನೀವು ಕೆಂಪು ಬತ್ತಿಯಲ್ಲಿ ಹಚ್ಚಬೇಕಾಗುತ್ತೆ. ನೆನೆಸ್ಕೊಂಡು ನಿಮ್ಮ ಯಾವ ಕಷ್ಟ ನಿವಾರಣೆ ಆಗಬೇಕು, ನಿಮಗೆ ಶತ್ರು ಕಾಟ ಇದೆಯಾ ಅಥವಾ ಮಾಟಮಂತ್ರದ್ದು ಕಾಟ ಇದೆಯಾ, ಅದರಿಂದ ಅದು ನಿವಾರಣೆ ಆಗಬೇಕಾ, ಅಥವಾ ತುಂಬ ದೃಷ್ಟಿ, ನರದೃಷ್ಟಿ ಅಂತ ಹೇಳ್ತೀವಿ, ದೃಷ್ಟಿಯಾಗಿದ್ದರೆ ಮನೆಗೆ ಈ ಕಾರಣದಿಂದನೂ ನೀವು ಈ ದೀಪನ ಆರಾಧನೆ ಮಾಡ್ಬೋದು. ಅಥವಾ ನಿಮಗೆ ಸಕಲ ಕಷ್ಟ, ಎಲ್ಲೂ ಏಳಿಗೆ ಆಗ್ತಾಯಿಲ್ಲ ನನಗೆ ಅನ್ನೋ ಟೈಮಲ್ಲಿ ನೀವು ಈ ದೀಪನ ಮನೆ ಬಾಗಿಲಿಗೆ ಹಚ್ಚಬಹುದು. ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಹೂವಿನಿಂದ ಅಲಂಕಾರ ಮಾಡಿದ ಮೇಲೆ ನೀವು 2 ಊದುಗಡ್ಡಿ ತಗೊಂಡು ನಿಮ್ಮ ಮನೆ ದೇವರಿಗೆ ಊದುಗಡ್ಡಿ ಬೆಳಗಿ ನಂತರ ದೀಪಕ್ಕೂ ಊದುಗಡ್ಡಿ ಬೆಳಗಬೇಕಾಗುತ್ತೆ. ನೋಡಿ, ಈ ಥರ ಬೆಳಗ್ಕೊಂಡು ನೀವು ಮನೆ ಬಾಗಿಲಿಗೆ ತಗೋಗಿ ಆ ಕಡೆ ಈ ಕಡೆ 2 ದೀಪ ಇಡಿ. ದೀಪ ಇಟ್ಟುಬಿಟ್ಟು ನಾನು ಅಷ್ಟಮಿ ದುರ್ಗಾದೇವಿಗೆ ಹಚ್ತಾ ಇರೋದ್ರಿಂದ, ಅಂದರೆ ಎಲ್ಲಮ್ಮ ದೇವರಿಗೆ ಹಚ್ತಾ ಇರೋದ್ರಿಂದ ಕೆಂಪು ಅಕ್ಷತೆ ಮಾಡ್ಕೊಂಡಿದ್ದೀನಿ. ಕೆಂಪಕ್ಷತೆ ಮಾಡಿಕೊಂಡು ನನಗೆ ಯಾವ ತೊಂದರೆ ನಿವಾರಣೆ ಆಗಬೇಕು ಅಂತ ಮನಸ್ಸಲ್ಲಿ ಬೇಡ್ಕೊಂಡು ದೀಪದ ಒಳಗೆ ಅಕ್ಷತೆ ಹಾಕಲಿಲ್ಲ, ನಾನು ದೀಪದ ಕೆಳಗೆ ಅಕ್ಷತೆ ಹಾಕಿದ್ದೀನಿ. ನೋಡಿ, 2 ದೀಪಕ್ಕೂ ಹಾಕ್ತಾಯಿದ್ದೀನಿ.
ನಿಮಗೆ ಈ ಥರ ನೀವು 8 ಅಷ್ಟಮಿಗಳಂದು ಮಾಡ್ಕೋಬೋದು ಅಥವಾ 5 ಅಮಾವಾಸ್ಯೆಗಳಲ್ಲಿ ಮಾಡ್ಬೋದು. ಹಾಗೆ ಕಾರ್ತಿಕ ಸೋಮವಾರ ಇನ್ನೊಂದೇ ಸೋಮವಾರ ನಮಗೆ ಬಾಕಿ ಇರೋದ್ರಿಂದ ಇದನ್ನ ನೀವು ಶಿವಾಲಯದಲ್ಲೂ ಕೂಡ ನೀವು ದೀಪ ಆರಾಧನೆ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಶಿವಾಲಯದಲ್ಲಿ ಕಾರ್ತಿಕ ಸೋಮವಾರದಲ್ಲಿ ದೀಪಾರಾಧನೆ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಪ್ರದೋಷದಲ್ಲಿ ಖಂಡಿತವಾಗ್ಲೂ ಮಾಡಿ, ಅಥವಾ ಅಮಾವಾಸ್ಯೆಯಲ್ಲಿ ಶಿವಾಲಯದಲ್ಲಿ ನೀವು ಈ ದೀಪ ಬೆಳಗಬಹುದು. ಆದರೆ ಶಿವಾಲಯದಲ್ಲಿ ನೀವು ಈ ದೀಪ ಹಚ್ಚೋದಾದರೆ ಅಡಿಕೆ ತಟ್ಟೆಯಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಓಂ ಅಥವಾ ಸ್ವಸ್ತಿಕ್ ಬರಿಬೇಕಾಗುತ್ತೆ. ನಂತರ ನೀವು ದೀಪನ ಹೂವಿಂದೆಲ್ಲ ಅಲಂಕಾರ ಮಾಡಿ ಆ ನಂತರ ನೀವು ಶಿವನ ಮುಂದೆ ದೀಪ ಬೆಳಗಿ ಹೊರಗಡೆ ತಂದು ಇಡ್ಬೋದು, ಅಥವಾ ಒಳಗೆ ವ್ಯವಸ್ಥೆ ಇದ್ದರೆ ಒಳಗೆ ಇಡಿ, ಪರವಾಗಿಲ್ಲ. ಆದರೆ ಅಕ್ಕಿ ಮೇಲೆ ಸ್ವಸ್ತಿಕ್ ಅಥವಾ ಓಂ ಅಂತ ಬರೀಲೇಬೇಕಾಗುತ್ತೆ. ನಾನಿಲ್ಲಿ ಅಕ್ಕಿ ಹಾಕಿಲ್ಲ, ಅಕ್ಷತೆ ಮಾತ್ರ ಬಳಸಿದ್ದೀನಿ. ಈ ದೀಪವನ್ನು ನೀವು ಅಷ್ಟಮಿ ದಿನಗಳಲ್ಲಿ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ಕಾಳಿ ಅಥವಾ ದುರ್ಗೆಗೆ ಸಂಬಂಧಪಟ್ಟ ದೇವಸ್ಥಾನಗಳಲ್ಲಿ, ಪ್ರತ್ಯಂಗಿರ ದೇವಸ್ಥಾನಗಳಲ್ಲಿ ನೀವೇನಾದರೂ ಹಚ್ತು ಅಂತ ಹೇಳಿದ್ರೆ ನಿಮಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಹಾಗೆ ವಾರಾಹಿ ಅಮ್ಮನ ದೇವಸ್ಥಾನದಲ್ಲೂ ಕೂಡ ತೆಂಗಿನಕಾಯಿ ದೀಪ ಜೊತೆಗೆ ಈ ದೀಪ ಕೂಡ ಆರಾಧನೆ ನಡೆಯುತ್ತೆ. ನೀವು ಅದನ್ನೂ ನೋಡಿಕೊಂಡು ಅಲ್ಲೂ ಹಚ್ಚಬಹುದು. ಇದರಿಂದ ನಿಮಗೆ ಶತ್ರುನಾಶ, ಭಯ, ಹಾಗೆ ಮನೆಯಲ್ಲಿರೋಂಥ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗುತ್ತೆ. ನಿಮಗೆ ಯಾವುದೇ ರೀತಿಯಾದ ತೊಂದರೆಗಳು ಬರದಿದ್ದಾಗೆ ತಡೆಯುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ಇಂತಹ ಹೆಚ್ಚಿನ ಮಾಹಿತಿಗಾಗಿ ಶ್ರೀ ರೇಣುಕಾ ಕ್ರಿಯೇಷನ್ಸ್ ಡೈಲಿ ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.